ಕುಮಾರಸ್ವಾಮಿ ಏನು ದಿನಕ್ಕೆ ಒಂದೊಂದು ಪಕ್ಷ ಪಕ್ಷಗಳು ಚೇಂಜ್ ಮಾಡ್ತಾರೆ. ಅವ್ರದ್ದು ಏನಪ್ಪ ಅಂದರೆ, ಇವತ್ತು ಈ ಮಾತಾಡಿದ್ರೆ ನಾಳೆ ಒಂಥರ ಮಾತಾಡ್ತಾರೆ. ಅವ್ರಿಗೆ ಏನು ನಂಬೋದು ನಾವು? ಅವ್ರು ನಂಬಂಗಿಲ್ಲ. ಅವರು ವಿಶ್ವಾಸಘಾತಕರು. ನಮ್ಮಿಂದೆ ಪ್ರೈಮ್ ಮಿನಿಸ್ಟರ್ ತಂದೆ ಆದರು, ನಮ್ಮಿಂದೆ ಸಿ ಎಮ್ ಅವರು ಅವ್ರು ಇವರಾದರು. ಇಷ್ಟಾದ್ರೂ ಅವರಿಗೆ ನಮ್ಮ ಉಪಕಾರಿಯೇ ಗೊತ್ತಿಲ್ಲ. ಅವು ಅವರಿಗೆ ಉಪಕಾರಿಗೆ ಅಂತ ಹೇಳ್ತಾರೆ ಅವರಿಗೆ. ಅವ್ರಿಗೆ ನಾವು ಅವ್ರ ಮಾತಿಗೆ ನಾವು ಅಂತ ಮಹತ್ವ ಕೊಡಬೇಕಾಗಿಲ್ಲ ಬಿಡಿ, ಖಂಡನೆ ಮಾಡ್ತೀವಿ ಅವರಿಗೆ ನಾವು.
ಅಲ್ಲ, ಅವರು ಕುಮಾರಸ್ವಾಮಿ ಅವರು ಈಗ ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಅಲಯನ್ಸ್ ಮಾಡ್ಕೋಬೇಕಾದ್ರೆ ಹೇಳಿದ್ರು, ಕರ್ನಾಟಕದ ಹಿತಕ್ಕೋಸ್ಕರ ನಾನು ಅಲಯನ್ಸ್ ಮಾಡ್ಕೋತಾ ಇದ್ದೀನಿ BJP ಜೊತೆಗೆ ಅಂತ.
ಹ್ಞೂ ಹ್ಞೂ ಹಾಂ ಅವ್ರ ಕೆಲಸ ಏನಂದರೆ ಅವ್ರ ಮಕ್ಕಳು ಉಳಿಬೇಕು, ಅವ್ರ ಕುಟುಂಬ ಉಳಿಬೇಕು ಅಷ್ಟೇ. ಅವ್ರಿಗೆ ಯಾರು ಬೇಕಾಗಿಲ್ಲ. ಅವರಿಗೆ ಅವ್ರು ಉಳಿಬೇಕು, ಏನಾದರೂ ಮಾಡ್ಕೊಳ್ತಾರೆ. ನಾವು ಮಹತ್ವ ಕೊಡೋದೇ ಬೇಕಾಗಿಲ್ಲ. ನಾವು ಅವ್ರ ಮಹತ್ವ ಕೊಡ್ತೀವಲ್ಲ, ಅದು ತಪ್ಪಾಗಿದೆ ನಮಗೆ ಅಷ್ಟೇ ನಾವು ಹೇಳ್ಬೋದು ಅವ್ರ ಬಗ್ಗೆ.
ಕರ್ನಾಟಕದ ಹಿತ ಯಾವ ಪಕ್ಷಕ್ಕೆ ವೋಟ್ ಕೊಟ್ರೆ ಇದೆ ಅಂತೇಳಿ ಜನತೆ ಅದನ್ನ ತೋರಿಸ್ಕೊಟ್ಟಿದ್ದಾರೆ. ಸೊ ಅವ್ರು ಅದನ್ನ ವೋಟ್ ಮುಖಾಂತರ, ರಿಸಲ್ಟ್ ಮುಖಾಂತರ ಆಲ್ರೆಡಿ ಡಿಕ್ಲೇರ್ ಆಗಿದೆ. ಸೊ ಅವರು ನಮ್ಮ ಪರವಾಗಿದ್ದಾರೆ. ಅಂಡ್ ಜನರದ್ದು ಏನೇ ಆಸೆ ಕನಸು ಇದ್ರೂ ಅದು ಡೆವಲಪ್ಮೆಂಟ್ ಪರವಾಗಿ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಅವ್ರ ಜೊತೆಯಲ್ಲೇ ಇರುತ್ತೆ. ಅಂಡ್ ಈ BJP ಸರ್ಕಾರ ಮಾಡ್ತೀರಾ ಅನ್ಯಾಯವನ್ನ ನಾವು ಧಿಕ್ಕರಿಸ್ತೇವೆ.
ಈಗ ಕುಮಾರಸ್ವಾಮಿ ನಿಲುವೇನು ಅಂತ ನಿಮ್ಗೆ ಗೊತ್ತು. ಲಾಸ್ಟ್ ಟೈಮ್ ನಾವು ಆ, ಸ- ಸ- ಸಮ್ಮಿಶ್ರ ಸರ್ಕಾರ ಮಾಡಿದಾಗ, ಅದಕ್ಕೆ ಮುಂಚೆ ಎಂ ಪಿ ಎಲೆಕ್ಷನ್ಸಲ್ಲಿ ನಾವು ಅಲಯನ್ಸ್ ಮಾಡ್ಕೊಂಡಾಗ ನಾವು ಅದ್ರಲ್ಲಿ ಪೆಟ್ಟು ತಿಂದಿದ್ದೀವಿ ಆಲ್ರೆಡಿ.
ಸಮ್ಮಿಶ್ರ ಸರ್ಕಾರ ಮಾಡಿದಾಗ.
ಕುಮಾರಸ್ವಾಮಿ ಅವರಿಗೆ ಒಲವಿಲ್ಲ ಅನ್ನೋದು ಅದ್ರಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಅವರ ನೀತಿ ನಿಯಮ, ಎಥಿಕ್ಸ್ ಎಥಿಕ್ಸ್ ಬಿಟ್ಟು ಮುಂದಕ್ಕೆ ಹೋದ್ರೆ ಜನರಿಗೆ ಯಾರನ್ನೂ ಒಪ್ಪಲ್ಲ ಅಂತ ಗೊತ್ತಿದೆ. ಈ ಬಾರಿನೂ ಅದೇ ಆಗೋದು. ಕುಮಾರಸ್ವಾಮಿ ಅವರು ಜೊತೆ ಸೇರ್ಕೊಂಡದಕ್ಕೆ ಅವರು ಪ್ಲಸ್ ಆಗುತ್ತೆ ಅಂತ ಅವ್ರು ಅನ್ಕೊಂಡಿದ್ದಾರೆ. ಬಟ್ ಅದಾಗ ಆಗೋದೇ ಅದು ನೆಗೆಟಿವ್ ಅಂತ ನಮಗೆ ಜಗಜ್ಜಾಹಿರ, ನಮಗೆಲ್ಲ ಗೊತ್ತಿರೋ ವಿಷಯ. ಯಾಕಂದ್ರೆ ಈಗ ಎಮ್ ಎಲ್ ಎ ಎಲೆಕ್ಷನ್ಸಲ್ಲೇ ಅವ್ರು ಕೈ ಸುಟ್ಕೊಂಡ್ರು ಹೇಗೆ ನಿಮ್ಗೆ ಗೊತ್ತು. ಅವ್ರು ಟಿಕೆಟ್ ಕೊಡೋರು ಕೊಟ್ಟಿಲ್ಲ, ಅದು ಇದು ಅಂತ. ಹಾಗಾಗಿ ಇದೂ ಅವ್ರಿಗೆ ತಿ- ಅರಿವಾಗ್ತಿಲ್ಲ. ಅರಿವಾಗ್ತಿಲ್ಲ ಇನ್ the sense, ಅವ್ರಿಗೆ ರಿಸಲ್ಟ್ ಬಂದಮೇಲೆ ಅವ್ರಿಗೆ ಗೊತ್ತಾಗೋದು ಕುಮಾರಸ್ವಾಮಿ ಸೇರಿಸ್ಕೊಂಡು ದೊಡ್ಡ ತಪ್ಪು ಮಾಡಿದ್ವಿ ಅಂತ. ಇದು ಕ್ಲಿಯರಾಗಿ ಗೊತ್ತಾಗ್ತಿದೆ ಅಷ್ಟೇ.